ಮೊದಲನೇ ಬಾರಿಗೆ ಇಡೀ ಭಾರತ ದೇಶದಲ್ಲಿ ಈ ಥರ ಒಂದು ಮಂಜೂಷ ಪೆಟ್ಟಿಗೆ ನೋಡತಕ್ಕಂಥ ಒಂದು ಜನರಿಗೆ ಸೌಭಾಗ್ಯ ಸಿಗತ್ತೆ.
ನಮ್ಮ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥೆ ವತಿಯಿಂದ ಇವತ್ತು ನಿನ್ನೆ ಸಾವಿರಾರು ಜನ ಭಕ್ತಾದಿಗಳು ಬಂದು ಪಸ್ಕ ಹಬ್ಬ ಆಚರಣೆ ಮಾಡಿ ಮಂಜೂಷ ಪೆಟ್ಟಿ ನೋಡಿ.
ಬೂದಿಗೆರೆಯ ಗ್ರೇಸ್ ಮಿನಿಸ್ಟ್ರಿ ಚರ್ಚ್ ನಿರ್ಮಾಣಗೊಂಡು 5ನೇ ವರ್ಷ ಪೂರೈಸುತ್ತಿರುವ ಹಿನ್ನೆಲೆಯಲ್ಲಿ ಏಪ್ರಿಲ್ 12, 13ರಂದು 2 ದಿನಗಳ ಕಾಲ ಚರ್ಚ್ ಹಬ್ಬ ಹಾಗೂ ಪಸ್ಕ ಆಚರಣೆ ಆಯೋಜಿಸಲಾಗಿದೆ. ಪಸ್ಕಾ ಫೆಸ್ಟ್ ಸಂದರ್ಭದಲ್ಲಿ ಗುಡ್ ಫ್ರೈಡೆ ಸಡಗರದ ಜೊತೆಗೆ ಇದೇ ಮೊದಲ ಬಾರಿಗೆ ಚರ್ಚ್ ಆವರಣದಲ್ಲಿ ಬೈಬಲ್ ಪ್ರೇರಿತ ಮಂಜೂಷಾ ಪೆಟ್ಟಿಗೆಯನ್ನ ಅನಾವರಣಗೊಳಿಸಲಾಗುವುದು. ಇದೇ ವೇಳೆ ಬಡ ಮಕ್ಕಳ ಉಚಿತ ಶಿಕ್ಷಣಕ್ಕಾಗಿ ನೆರವು ನೀಡುವ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಸಮುದಾಯದ ಮಕ್ಕಳನ್ನ ಮತ್ತಷ್ಟು ಉತ್ತೇಜಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಗ್ರೇಸ್ ಮಿನಿಸ್ಟ್ರಿ ಚರ್ಚ್ನ ನಿರ್ದೇಶಕರು ಹಾಗೂ ಸಂಸ್ಥಾಪಕರಾದ ಬಿಪಾಶಾ ಡಾಕ್ಟರ್ ಆಂಡ್ರೂಮ್ ರಿಚರ್ಡ್ ನೇತೃತ್ವದಲ್ಲಿ ಪ್ರತಿ ತಿಂಗಳು 65 ಮಕ್ಕಳಿಗೆ ಸಂಸ್ಥೆಯಿಂದ ಶಿಕ್ಷಣಕ್ಕಾಗಿ ನೆರವು ವಿತರಿಸಲಾಗುವುದು.
ನಿನ್ನೆ ಪ್ರತಿಷ್ಠೆ ಮಾಡಿ ನಿಲ್ಲಿಸ್ಬೇಕಾದ್ರೆ, ಅದನ್ನ ಇಡ್ಬೇಕಾದ್ರೆ ಜೀಸಸ್ ಬಂದು ಹಿಂಗೆ ಹೇಳ್ತಾನೆ ನನಗೆ, ಚೆನ್ನಾಗಿ ಮಾಡ್ತೀಯ ಮಗ.
Amen. Hallelujah.
ಅವ್ರು ಹಿಂಗೆ ಅನ್ಬೇಕಾದ್ರೆ ನಾನು ಕೆಳಗೆ ಬಿದ್ದುಬಿಟ್ಟೆ. ಅವ್ರ ಕೈ ಎದ್ದ ಬಿದ್ದುಬಿಡ್ತೀವಿ ನಾವು, ಅವ್ರ ಮುಂದೆ ನಿಲ್ಲಕ್ ಆಗೋದಿಲ್ಲ. ಈಗ ಮಾಡಿದಂತ ಪೆಟ್ಟಿಗೆಯಲ್ಲಿ ಎಷ್ಟೋ ಜನಕ್ಕೆ ಕನ್ಸಲ್ಲಿ ಹೋಗಿ ನಾ ಹೇಳಿದ್ದೀನಿ, ನಿಮ್ಮ ಇವನ ಕರ್ಕೊಂಬ, ಆಯಪ್ಪನ್ ಕರ್ಕೊಂಬ, ಆಯಮ್ಮನ್ ಕರ್ಕೊಂಬ, ಹಿಂಗೆಲ್ಲ ಹೇಳ್ಬೇಕು. ಅವರೆಲ್ಲ ಕರ್ಕೊಂಬಂದ್ಮೇಲೆ ಅವರೇ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ.
ಪ್ರತಿ ವರ್ಷ ಚರ್ಚ್ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪಸ್ಕಾ ಹಬ್ಬದ ಆಯೋಜಿಸಲಾಗುತ್ತಿದ್ದು, ಆ ಮೂಲಕ ಬಡವರು, ಅನಾಥರನ್ನು, ಸಮುದಾಯದ ಭಕ್ತರನ್ನು ಮೇಲೆತ್ತುವ ಕಾರ್ಯಕ್ರಮಕ್ಕಾಗಿ ರೂಪಿಸಲಾಗಿದೆ ಎಂದು ಗ್ರೇಸ್ ಮಿನಿಸ್ಟ್ರಿ ಪ್ರಕಟಣೆ ಮೂಲಕ ತಿಳಿಸಿದೆ.
ನನ್ನ ಹೆಸರು ಐಸಕ್ ರಿಚರ್ಡ್ ಅಂತೇಳಿ, ನಾನು ಈ ಗ್ರೇಸ್ ಮಿನಿಸ್ಟ್ರಿ ಸೇವಾ ಸಂಸ್ಥೆಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಬೆಂಗಳೂರಲ್ಲಿ ಅಂದರೆ ಬೂದಿಗೆರೆಯಲ್ಲಿ ಇವತ್ತು ನಮ್ಮ ಗ್ರೇಸ್ ಮಿನಿಸ್ಟ್ರಿ ಚರ್ಚ್ ವತಿಯಿಂದ 2 ದಿನಗಳ ಪಸ್ಕ ಹಬ್ಬ ಅಂತೇಳಿ ನಾವು ಅದನ್ನು ಆಚರಣೆ ಮಾಡ್ತೀವಿ. ಇದು ಪ್ರತಿ ವರ್ಷ ನಾವು ಮಾಡ್ತೀವಿ. ಶನಿವಾರ ಬಂದು ಅದನ್ನು ಸ್ತುತಿ ಸ್ತೋತ್ರ ಆರಾಧನೆ ಮಾಡೋಂಥ ದಿನ, ಭಾನುವಾರ ಬಂದು ಪಸ್ಕ ಹಬ್ಬ ಅಂತೇಳಿ ನಾವು ಅದನ್ನು ಆಚರಣೆ ಮಾಡ್ತೀವಿ. ನಮ್ಮ ಸೇವಾ ಸಂಸ್ಥೆ ಅಂದರೆ ನಮ್ಮ ಚರ್ಚು ಹಲವಾರು ರಾಜ್ಯದ ಹಲವಾರು ಕಡೆ ಇರೋದ್ರಿಂದ ಅಲ್ಲಿರೋ ಎಲ್ಲ ಭಕ್ತಾದಿಗಳು ಬಂದು ಇಲ್ಲಿ ನಮ್ಮ ಮೇನ್ ಸೆಂಟ್ರಲ್ಲಿ ಬಂದು ಅವತ್ತು ಸೇರ್ಕೊಳ್ತಾರೆ ಜನ. ಹಾಗೆ ಸೇರುವಂಥ ದಿನ ಆ ಪಸ್ಕ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಇದು ಆಚರಣೆ ಮಾಡೋ ಒಂದು ಟೈಮ್ ಯಾವುದಂತ ಹೇಳಿದರೆ, ಈಗ ಲೆಂಟ್ ಸೀಸನ್ ಅಂತ ಹೇಳ್ತೀವಿ, ಅಂದರೆ ನಮಗೆ ಕಪ್ಪು ತಿಂಗಳು ಅಂತೇಳಿ. ಆ 40 ತಿಂಗಳ ಕಪ್ಪು ತಿಂಗಳೇನಿರುತ್ತೆ, ಈಸ್ಟರ್ ಬರುವ ಮುಂಚೆ ನಾವು ಸೆಲೆಬ್ರೇಟ್ ಮಾಡೋ ಹಬ್ಬ ಈ ಪಸ್ಕ ಹಬ್ಬ ಅಂತೇಳಿ. ಹಾಗಾಗಿ ಸಾವಿರಾರು ಜನರು ಈ 2 ದಿನ ಏನು ನಾವು ಹಬ್ಬ ಆಚರಣೆ ಮಾಡ್ತೀವಿ, ಸಾವಿರಾರು ಜನರು ರಾಜ್ಯದ ಹಲವಾರು ಜಿಲ್ಲೆಗಳಿಂದ ಬಂದು ಇದನ್ನು ಸೆಲೆಬ್ರೇಟ್ ಮಾಡಿ ಹೋಗ್ತಾರೆ.
ಮತ್ತು ವಿಶೇಷ ಏನಂತ ಹೇಳಿದರೆ, ಎಲ್ಲದಕ್ಕಿಂತ ಪ್ರತಿ ವರ್ಷ ಪಸ್ಕ ಹಬ್ಬ ಮಾಡ್ತೀವಿ. ಆದರೆ ಈ ವರ್ಷ ಏನು ಸ್ಪೆಷಲ್ ಅಂತ ಹೇಳಿದರೆ, ನಾವು ಈ ಮಂಜೂಷ ಪಟ್ಟಿಗೆ ಅಂತ ಹೇಳುವಂಥದ್ದನ್ನು ಒಂದು ಸ್ಥಾಪನೆ ಮಾಡಿದ್ದೀವಿ. ಇದು ಮೊದಲನೇ ಬಾರಿಗೆ ನಾವು ಸ್ಥಾಪನೆ ಮಾಡಿರುವಂಥದ್ದು. ಮುಂಚೆಲ್ಲ ಬರೀ ಪಸ್ಕ ಹಬ್ಬ ಮಾಡ್ತಾಯಿದ್ವಿ, ಜನರು ಆಚರಣೆ ಮಾಡ್ತಾಯಿದ್ರು. ನಮ್ಮ ಬೈಬಲಲ್ಲಿ ಏನಿದೆ, ಬೈಬಲ್ ಪ್ರಕಾರ ಮಂಜೂಷ ಪೆಟ್ಟಿಗೆ ಅಂತ ಹೇಳಿದರೆ ಏನು, ಅದರ ಎಷ್ಟು ಸೈಜ್ ಇರಬೇಕು, ಅದು ಯಾವ ರೀತಿ ಅಳತೆ ಅಡಿ ಎಷ್ಟಿರಬೇಕು, ಆ ಬೈಬಲ್ ಪ್ರಕಾರನೇ ಮಂಜೂಷ ಪೆಟ್ಟಿಗೆನ ನಾವು ಈ ಸಲ ನಮ್ಮ ಸಂಸ್ಥೆಯಿಂದ ಸ್ಥಾಪನೆ ಮಾಡಿದ್ದೀವಿ. ಇದು ರಾಜ್ಯದಲ್ಲಿ ಅಲ್ಲ, ಭಾರತ ದೇಶದಲ್ಲೇ ಇದು ಪ್ರಥಮ ಬಾರಿಗೆ ನಮ್ಮ ಈ ಬೂದಿಗೆರೆಯಲ್ಲಿ, ಬೆಂಗಳೂರಿನ ಬೂದಿಗೆರೆ ನಮ್ಮ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥೆಯಿಂದ ಮೊದಲನೇ ಬಾರಿಗೆ ಇಡೀ ಭಾರತ ದೇಶದಲ್ಲಿ ಈ ಥರ ಒಂದು ಮಂಜೂಷ ಪೆಟ್ಟಿಗೆ ನೋಡತಕ್ಕಂಥ ಒಂದು ಜನರಿಗೆ ಸೌಭಾಗ್ಯ ಸಿಗುತ್ತೆ. ಇನ್ನು ಈ ಮಂಜೂಷ ಪೆಟ್ಟಿಗೆಯನ್ನು ಪ್ರತಿ ವರ್ಷ ನಮ್ದು ಏನು ಪಸ್ಕ ಹಬ್ಬ ಇರುತ್ತೆ, ಆ ಗೇಟನ್ನು ಓಪನ್ ಮಾಡ್ತೀವಿ. ಜನರು ಬಂದು ಅದನ್ನು ಬಂದು ನೋಡಿ ಅಲ್ಲಿ ಏನು ಪ್ರೇಯರ್ ರಿಕ್ವೆಸ್ಟ್ ಇದೆ, ಅವ್ರದ್ದೇನು ಪ್ರಾರ್ಥನೆ ಮನವಿಗಳಿದೆ, ಅದನ್ನೆಲ್ಲ ಮಾಡಿ ಹೋಗುವಂಥ ಅವಕಾಶನ ಪ್ರತಿ ವರ್ಷ ಈ ಪಸ್ಕ ಹಬ್ಬದಲ್ಲಿ ನಾವು ಕಲ್ಪಿಸಿಕೊಡ್ತೀವಿ. ಅಷ್ಟು ಮಾತ್ರ ಅಲ್ಲ, ಇದು ನಾವು ಜಸ್ಟ್ ಈ ಪಸ್ಕ ಹಬ್ಬ ಅಂತ ಹೇಳಿದರೆ ಏನೋ ಒಂದು ಆಚರಣೆ ಮಾಡೋದಂತಲ್ಲ, ಸಾಮಾಜಿಕ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ತೀವಿ. ಪ್ರತಿ ವರ್ಷ ಏನು ಈ ಪಸ್ಕ ಹಬ್ಬ ನಡೆಯುತ್ತೆ, ಅದರಿಂದ ಬರತಕ್ಕಂಥ ಏನು ದೇಣಿಗೆಗಳಿದೆ, ಆಫರಿಂಗ್ಸ್ ಇದೆ, ಅದರಲ್ಲಿ ನಮ್ಮ ಸಂಸ್ಥೆ ಪರವಾಗಿ ಅದನ್ನೆಲ್ಲ ನಾವು ಒಂದುಗೂಡಿಸಿ ಎಷ್ಟೋ ಬಡ ಚರ್ಚ್ಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ಕೂಡ ನಾವು ಕಲ್ಪಿಸಿಕೊಡ್ತಾ ಇದ್ದೀವಿ. ಇದೆಲ್ಲ ಜನರು ಕೊಟ್ಟಿರತಕ್ಕಂಥ ಅವರ ಪ್ರೀತಿ, ಅವರ ವಿಶ್ವಾಸದಿಂದ ಇದೆಲ್ಲ ಸಾಧ್ಯ ಆಗ್ತಾ ಇದೆ. ಈ ಸಲ ಜನ ಬಂದು ಅದನ್ನು ಸೆಲೆಬ್ರೇಟ್ ಮಾಡಿ ಹೋಗ್ತಾ ಇದ್ದಾರೆ.
ಕರ್ತನಾಮಕ್ಕೆ ಸ್ತೋತ್ರ. ನಾವು ಇಡೀ ಪ್ರಪಂಚದಲ್ಲಿ ಎರಡನೇ ಮಂಜೂಷ ಪೆಟ್ಟಿಯನ್ನು ನಮ್ಗೆ ಈಗ ನಮ್ಮ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥೆಯಿಂದ ನಾವು ಮಾಡಲು ನಮಗೆ ನನ್ನ ದೊಡ್ಡ ಪ್ರವಾದಿನಿಯಾದಂಥ ನಮ್ಮ ಆಂಡ್ರೂ ರಿಚರ್ಡ್ ಅವ್ರಿಗೂ ಮತ್ತು ಸಿಸ್ಟರ್ ಅಣ್ಣ ಅವರಿಗೆ ದೇವರೊಂದು ಪ್ರೇರೇಪಣೆ ಆಯಿತು. ಈ ಮಂಜೂಷ ಪೆಟ್ಟಿ ಬಂದು ಇಸ್ರೇಲರ ಜನಾಂಗಕ್ಕೆ ದೇವರು ಬಂದು ಮೋಶೆ ಕಾಲದಲ್ಲಿ ಮೋಶೆಗೆ ಹೇಳ್ತಾನೆ, ಈ ರೀತಿ ಒಂದು ಒಡಂಬಡಿಕೆ ಪೆಟ್ಟಿಗೆ ನೀನು ಮಾಡು, ಆ ಮುಖಾಂತರ ನಾನು ಬಂದು ನಿಮ್ಮ ಮಧ್ಯದಲ್ಲಿ ವಾಸ ಮಾಡ್ತೀನಿ. ಯಾಕಂದರೆ ದೇವರು ಬಂದು ವಾಸ ಮಾಡೋಕ್ಕೆ ಹೋದಂಥ ಗುಡಾರವೇ ಮಂಜೂಷ ಪೆಟ್ಟಿ. ಈ ಮಂಜೂಷ ಪೆಟ್ಟಿ ಮೋಶೆ ಕಾಲದಲ್ಲಿ ಮತ್ತು ಆರೋನ ಕಾಲದಲ್ಲಿ ಇಸ್ರೇಲ್ಗೆ ಎಷ್ಟೋ ದೊಡ್ಡ ದೊಡ್ಡ ಅದ್ಭುತಗಳು ನಡೀತು, ತುಂಬ ವಿಶೇಷವಾಗಿತ್ತು. ಈ ವಿಶೇಷದಿಂದ ಇಸ್ರೇಲ್ ಎಷ್ಟೋ ಯುದ್ಧಗಳು ಗೆದ್ದರು. ಆ ರೀತಿ ಮಂಜೂಷ ಪೆಟ್ಟಿ ಪ್ರಪಂಚದಲ್ಲಿ ಈಗ ಲಂಡನ್ನಲ್ಲಿದೆ. ಎರಡನೇದು ಬಂದು ನಮ್ಮ ಭಾರತದಲ್ಲಿ, ಅದರಲ್ಲೇ ನಮ್ಮ ಬೂದಿಗೆರೆಯಲ್ಲಿ, karnataka ರಾಜ್ಯದ ಬೂದಿಗೆರೆಯಲ್ಲಿ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥೆ ವತಿಯಿಂದ ನಾವೀಗ ನಾವು ಬಂದು ಸ್ಥಾಪನೆ ಮಾಡಿದ್ದೀವಿ. ಈಗ ಇದು 2 ದಿನಗಳ ಆರಾಧನೆ. ಶನಿವಾರ ಬಂದು ನಾವೆಲ್ಲ ಒಟ್ಟಾಗಿ ದೇವ್ರಿಗೆ ಆರಾಧನೆ ಮಾಡಿ ಸಂಜೆ ಸಮಯದಲ್ಲಿ ನಾವು ಬಂದು ದೇವರಿಗೆ ನಮ್ಮ ಮಂಜೂಷ ಪೆಟ್ಟಿನ ನಾವು ಪ್ರಪಂಚಕ್ಕೆ ಒಂದು ತೋರ್ಪಡಿಕೆ ಮಾಡಿದ್ದೀವಿ. ಜೊತೆಗೆ ಇವತ್ತು ಬಂದು ಮಂಜೂಷ ಪೆಟ್ಟಿನ 7 ಬಾರಿ ನಾವು ಸುತ್ತೀವಿ. ಯೆರಿಕೋ ಕೋಟೆ ಅಂತ ಇರುತ್ತೆ ಇಸ್ರೇಲಲ್ಲಿ. ಆ ಯೆರಿಕೋ ಕೋಟೆನ ಸುತ್ತಿ ಅವ್ರಿಗಿದ್ದಂಥ ಸಮಸ್ಯೆಗಳೆಲ್ಲ ಪರಿಹಾರ ಮಾಡಿದಂಥ ಜಾಗ. ಅದೇ ರೀತಿ ಮಂಜೂಷ ಪೆಟ್ಟಿ ಬಂದು ಇವತ್ತು ನಮ್ಮ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥೆಯಲ್ಲಿ ಬಂದಿದೆ. ಜೊತೆಗೆ ನಮ್ಮ ಗ್ರೇಸ್ ಮಿನಿಸ್ಟ್ರಿ ಸಂಸ್ಥೆ ವತಿಯಿಂದ ಇವತ್ತು ನಿನ್ನೆ ಸಾವಿರಾರು ಜನ ಭಕ್ತಾದಿಗಳು ಬಂದು ಪಸ್ಕ ಹಬ್ಬ ಆಚರಣೆ ಮಾಡಿ ಮಂಜೂಷ ಪೆಟ್ಟಿ ನೋಡಿ ತುಂಬ ಸಂಭ್ರಮದಿಂದ ಕುರಿ ಅರ್ಪಿಸಿದ್ದಾರೆ ಮತ್ತು ಅವರ ತನುಮನ ದಾನಗಳೆಲ್ಲ ಅರ್ಪಿಸಿದ್ದಾರೆ. ಮತ್ತು ಇಲ್ಲಿ ಊಟದ ವ್ಯವಸ್ಥೆಯೇ ಇರುತ್ತೆ. ನಮ್ಮ ಸಂಸ್ಥೆಯಿಂದ ಹಲವಾರು ವಿದ್ಯಾರ್ಥಿಗಳಿಗೆ ನಾವು ವೇತನ ಕಟ್ತಾ ಇದ್ದೀವಿ. ತುಂಬ ಅನಾಥ ವಿಧೇಯರಿಗೆಲ್ಲ ನಾವು ಪೆನ್ಷನ್ಸ್ ಎಲ್ಲ ಕೊಡ್ತೀವಿ. ಜೊತೆಗೆ ಇಲ್ಲಿ ಶನಿವಾರ ಮತ್ತು ಭಾನುವಾರ ಊಟದ ವ್ಯವಸ್ಥೆ ಇರುತ್ತೆ. ಜೊತೆಗೆ ಇಲ್ಲೆಲ್ಲ ಯಾರೇ ಬಂದರೂ ಕೂಡ ದೇವ್ರ ವತಿಯಿಂದ ಅವ್ರಿಗೆ ಆಶೀರ್ವಾದ, ವಚನ, ಹಿತವಚನ ಎಲ್ಲ ನೋಡ್ತಾರೆ. ನಮ್ಮ ಆಂಡ್ರೂ ರಿಚರ್ಡ್ ಬ್ರದರ್ ಬಂದು ತುಂಬ ಆಶೀರ್ವಾದ ಅಂತ ಪ್ರವಾದಿಗಳು. ಆ ರೀತಿ ನಮ್ಮ ಈ ಸಂಸ್ಥೆ ಒಂದು ಹಲವಾರು ಕಾರ್ಯಕ್ರಮಗಳು ನಮ್ಮ ರಾಜ್ಯದ ಹಲವೆಡೆ ನಮ್ಮದು ವಿವಿಧ ಭಾಗಗಳಲ್ಲಿ ನಮ್ಮ ಸಂಸ್ಥೆ ಇದೆ. ಅದರಲ್ಲೂ ಗ್ರೇಸ್ ಮಿನಿಸ್ಟ್ರಿ ಬಂದು ನಮಗೆ ಬೆಂಗಳೂರದು ಇನ್ನು ಈ ಅವಕಾಶ ಕೊಟ್ಟಿದೆ. Thank you.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.